ಎಲ್ಲರೂ ಹೂವ ತಂದಿವಿ, ಎಲ್ಲ ಹೂವ.
ಅದಕ್ಕೆ ಕೂಡಕ್ಕೆ ಹೇಳ್ತೀನಿ ನಿಮಗನ.
ಪ್ರಪ್ರಥಮದಲ್ಲಿ
ಮಾತಾ ರಾಜರಾಜೇಶ್ವರಿ ಮಹಾರಾಜ ಕಿ, ಮಾತಾ ರಾಜರಾಜೇಶ್ವರಿ ಮಹಾರಾಜ ಕಿ. 21 ಶಕ್ತಿ ಪೀಠಗಳು, ಪರ್ಯಾಯ 41 ಶಕ್ತಿ ಪೀಠಗಳದಾವ. ಆ 41 ಶಕ್ತಿಯ ಪೀಠದಲ್ಲಿ
ಶ್ರೀ ಸಿದ್ದರಾಮಯ್ಯ ಅವರಿಗೆ ಸ್ವಾಗತ, ಸುಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದ ಘನ ಸರ್ಕಾರದ, ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಅವರಿಗೆ ಶ್ರೀ ವಾಗ್ದೇವಿ ಸಮಿತಿ ವತಿಯಿಂದ ಹಾರ್ದಿಕ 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 ಹಾರ್ದಿಕವಾದ ಸ್ವಾಗತ ಕೋರುತ್ತಾ, ಉದ್ಘಾಟನೆಯನ್ನು ಉದ್ಘಾಟಿಸಲು ಆಗಮಿಸಿರುವ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯಜಿಯವರು ಈಗ ಈ ಭವ್ಯವಾದ ಉದ್ಘಾಟನೆಯನ್ನು ಈಗ ತಾನೇ ನೆರವೇರಿಸಿದ್ದು, ಅದೇ ರೀತಿಯಾಗಿ ಬಾಗಿಲಕೋಟೆ ಕಾರ್ಯಕ್ರಮ ಮುಗಿಸಿಕೊಂಡು
ಸುನೀಲಣ್ಣ.
ಭಾಗ್ಯಗಳ ಸುರಿಮಳೆಯನ್ನೇ ಸುರಿದ ಪ್ರಖ್ಯಾತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರಿಗೆ ವಾಗ್ದೇವಿ ಸೇವಾ ಸಮಿತಿ ಹಾಗೂ ಸರ್ವ ಗ್ರಾಮಸ್ಥರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ದ್ಯಾಬೇರಿ ಗ್ರಾಮಸ್ಥರಿಂದ ಮನವಿ ಪತ್ರ ಸಲ್ಲುವಿಕೆ. ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ದ್ಯಾಬೇರಿ ಸರ್ವ ಗ್ರಾಮಸ್ಥರಿಂದ ಮನವಿ ಪತ್ರ ಸಲ್ಲುವಿಕೆ. ಶ್ರೀಯುತ MB ಪಾಟೀಲರಿಗೂ ಸರ್ವ ಗ್ರಾಮಸ್ಥರಿಂದ, ಸಚಿವರಾಗಿರ್ತಕ್ಕಂಥ MB Patil ಅವರಿಗೆ ಸರ್ವ ಗ್ರಾಮಸ್ಥರಿಂದ ಸ್ವಾಗತ.
ಇವತ್ತು ಮುಂದೂ ಆಗ್ತಾ ಇಲ್ಲ. ಇದೊಂದು ಸುವರ್ಣ ಅಕ್ಷರಗಳಿಂದ ನಮ್ಮ ಇತಿಹಾಸದಲ್ಲಿ ಬರೆದಿಡುವಂತಹ ದಿನ ಅಂತೇಳಿ ನನಗೆ ಹೆಮ್ಮೆ ಅನಿಸ್ತದೆ. ಇಂತಹ ಕಾರ್ಯಕ್ರಮವನ್ನು ಆಗಬೇಕಾದರೆ 12 ದಿವಸಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ನು 5ನೇ ತಾರೀಕಿನ ತನಕ ನಡೀತಾ ಇದೆ.
ಹಾಂ ಸರ್, ಹಾಂ ಸರ್, ಆಗಿರ್ತೀವಿ ಸರ್. 2 ನಿಮಿಷ ಸರ್, 2 ನಿಮಿಷ, 2 ನಿಮಿಷ ಮಾತಾಡಿ, 2 ನಿಮಿಷ ಸರ್.
ಪ್ರಹ್ಲಾದ್ ಜೋಶಿ ಅವರನ್ನು ಆರೋಪ ಮಾಡಿದ್ದಾರೆ ಇವತ್ತು ಬಿಜಾಪುರದಲ್ಲಿ, ಕಾಂಗ್ರೆಸ್ ಸರ್ಕಾರ ಐಸಿಸ್ ಸರ್ಕಾರ ಮಾದರಿಯನ್ನ ನಡೆಸ್ತಾ ಇದೆ.
ಸರ್, ಹುಬ್ಬಳ್ಳಿ ಕೇಸಿಗೆ ಸಂಬಂಧಪಟ್ಟಾಗ ಮಾತಾಡಿದ್ದಾರೆ ಸರ್. ಹುಬ್ಬಳ್ಳಿಯಲ್ಲಿ ನಾವು ಅರೆಸ್ಟ್ ಮಾಡಿದಾರೆ ಸರ್, 75 ವರ್ಷ, 35 ವರ್ಷ ನಂತರ ಅಂಥವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಇಲ್ಲಿ ಏನಂದ್ರೆ ಈ ರೀತಿ ಸರ್ಕಾರ ನಡೀತಿದೆ, ಐಸಿಸ್ ಸರ್ಕಾರ ನಡೀತಾ ಇದೆ, ಇಸ್ಲಾಮಿಕ್ ಸರ್ಕಾರ ನಡೀತಿದೆ, ಮೊಘಲ್ ಸರ್ಕಾರ ನಡೀತಿದೆ ಅಂತ ಕೇಳಿದ್ದಾರೆ ಸರ್.
ಸಿ, ಅಪರಾಧಿ ಅಪರಾಧಿನೇ ಯಾವಾಗಲೂ. ಅನ್ಲೆಸ್ ಕೋರ್ಟ್ನಲ್ಲಿ ಅಕ್ವಿಟ್ ಆಗೋವರೆಗೂ ಕೂಡ ಅವ್ರು ಅಪರಾಧಿನೇ ಅಲ್ವಾ?
ಹಾಂ ಸರ್.
ಟೈಮ್ ಆಗ್ಬಿಟ್ಟ ತಕ್ಷಣ ಅಪರಾಧ ಹೋಗ್ಬಿಡ್ತದ? ಪ್ರಹ್ಲಾದ್ ಜೋಶಿ ಅವರಿಗೆ ಕಾನೂನು ಗೊತ್ತಿದೆಯಂತ ಇಲ್ಲೋ ಗೊತ್ತಿಲ್ಲಪ್ಪ ನನಗೆ. ಈ ಸಮಯ ಆದ ತಕ್ಷಣನೇ ಕೋರ್ಟು ಅಪರಾಧ ಅದು ಹೋಗೋದಿಲ್ಲ, ಅದು ಇರ್ತದೆ. ನಾವು ಹೋಮ್ ಮಿನಿಸ್ಟ್ರು ಹಳೆ ಕೇಸ್ಗಳನ್ನೆಲ್ಲ ಚುತ್ತ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಅದಕ್ಕೋಸ್ಕರ ಹಳೆ ಕೇಸ್ನಲ್ಲಿ ಯಾರ್ಯಾರಿದ್ರು ಅವ್ರನ್ನ ವಿಚಾರ ಮಾಡಿದ್ದಾರೆ.
ಇದು ನೀಚತನ ಅಂತ ಹೇಳ್ತಾರೆ ಸರ್, ಸರ್ಕಾರದ ನೀಚತನ ಅಂತ ಹೇಳ್ತಾರೆ ಸರ್ ಪ್ರಹ್ಲಾದ್ ಜೋಶಿ
ಅವ್ರದ್ದು ನೀಚತನ, ಅಪರಾಧಿಗಳದ್ದು ಬೆಂಬಲ ಕೊಡ್ತಾ ಇದ್ದಾರಲ್ಲ ಅವ್ರು ನೀಚತನ.
ಸರ್. ಈಗ ಕೋರ್ಟಿಂದ ಸಮನ್ಸ್ ಜಾರಿ ಆಗ್ತಾ ಇರ್ತಾವೆ ಸರ್. ಈ 3 ಸಮನ್ಸ್ ಆದ ನಂತರ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಸರ್. ಮತ್ತೆ ಈ ಕೇಸಲ್ಲಿ ಯಾಕೆ ಸರ್ 30 ವರ್ಷ ನಂತರ ಅನ್ನುವಂಥ ಪ್ರಶ್ನೆ ಇದೆ ಸರ್.
30 ವರ್ಷ
ಗೊತ್ತಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ, ವಿಚಾರ ಮಾಡಬೇಕು ಪೊಲೀಸ್ನವ್ರಿಂದ. ಬಟ್ ಪೊಲೀಸ್ನವರು ಹೋಮ್ ಮಿನಿಸ್ಟರ್ ಏನು ಹೇಳಿದಾರೆ ಅಂತ ಕೇಳಿದ್ದಾರೆ.
ಅಲ್ಲ ಸರ್, ಕೋರ್ಟ್ NWN ಜಾರಿ ಮಾಡಿರ್ತಾರೆ ಸರ್, ಅವಾಗಲೇ ಮಾಡ್ಬೇಕಾಗಿತ್ತಲ್ಲ ಸರ್, ಯಾಕೆ ಇಷ್ಟು
ಆಯಿತು, ಈಗ ಮಾಡಿದ್ರೆ ಏನು ತಪ್ಪೇನಿದೆ? ಮಾಡಿರೋದು ವಿಳಂಬ ಆಗಿರೋದು ನಿಜ. ಈಗ ಮಾಡಬಾರ್ದು ಅಂತ ಇದೆಯಾ?
ಸರ್? ಪ್ರಹ್ಲಾದ್ ಜೋಶಿ ಅವ್ರು ಏನು ಮಾಡೋದು ಸರ್ ಅಲ್ಲಿ
ಪ್ರಹ್ಲಾದ್ ಜೋಶಿ ಅವ್ರೇನು ಲೀಗಲ್ ಎಕ್ಸ್ಪರ್ಟ್ ಏನ್ರಿ? ಲೀಗಲ್ ರಿಮ್ಯುನರ್ ಅವರು ಪ್ರಹ್ಲಾದ್ ಜೋಶಿ ಅವರು, ಅವರೇ ಕೋರ್ಟ?
ಸರ್, ಈಗ ರಾಮ
ಪ್ರಹ್ಲಾದ್ ಜೋಶಿ ಹೇಳೋದನ್ನೇ ವೇದವಾಕ್ಯ ಅಂತಂದ್ರೆ ಹೆಂಗೆ?
ಸರ್? ರಾಮ ಮಂದಿರ ನಿರ್ಮಾಣ ಆದ್ರೆ ಹೊಟ್ಟೆ ಕಿಚ್ಚಿ ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್,
ಮಂದಿರ ವಿಚಾರವಾಗಿ ಹೊಟ್ಟೆ ಕಿಚ್ಚಿಗಾಗಿ ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನು ಖುಷಿಪಡಿಸಲು ವಿರೋಧ ಮಾಡ್ತಾ ಇದ್ದಾರೆ.
ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್.
ಪ್ರಹ್ಲಾದ್ ಜೋಶಿ ಅವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಕಾನೂನು ರೀತಿಯ ಮಾತಾಡ್ತಾ ಇದ್ದಾರೆ. ಕಾನೂನು ಏನು ಹೇಳ್ತದೋ ಅದನ್ನು ಸರ್ಕಾರ ಮಾಡ್ತದೆ.
ಸರ್, ಕೇಂದ್ರದಿಂದ ಇನ್ನೂ ಬರ ಪರಿಹಾರ ಏನು ಕೊಡ್ತಾ ಇಲ್ಲ, ಬರೀ ಇದೇ ವಿಚಾರ ಆಗಿದೆ.
ಇನ್ನು ಇವತ್ತಿನವರೆಗೂ ಕೊಟ್ಟಿಲ್ಲ.
Thank you sir.